ಗೆಳೆಯರೆ, ಇವತ್ತು ನೀವೆಲ್ಲರೂ ಇಷ್ಟು ದಿನ ಕಾಯುತ್ತಾ ಇರುವ ಮೋಸ್ಟ್ ಡಿಮ್ಯಾಂಡೆಡ್ ವಿಡಿಯೋ ಬೆಲ್ಲದ ವಿಡಿಯೋ. ಬೆಲ್ಲದ ಮೇಲೆ ಕಹಿ ಸತ್ಯಗಳು ಬಹಳ ಇದೆ. ಪ್ರಪಂಚ ಬೆಲ್ಲವನ್ನು ಅಂದುಕೊಂಡಿರೋದೇ ಬೇರೆ, ಸತ್ಯ ಇರೋದೇ ಬೇರೆ. 2017 ಇಸ್ವಿ ಆದ ಮೇಲಿಂದ ಬೆಲ್ಲದ ವ್ಯಾಪಾರ ಹೈ ಲೆವೆಲ್ಗೆ ಹೋಗಿಬಿಟ್ಟಿದೆ. ಸಂಪೂರ್ಣವಾಗಿ ಸಕ್ಕರೆಯನ್ನ ಬೆಲ್ಲ ರೀಪ್ಲೇಸ್ ಮಾಡಿಬಿಟ್ಟಿದೆ. ಗೆಳೆಯರೆ, ನಿಮಗೆಲ್ಲರಿಗೂ ಗೊತ್ತು, ಬೆಲ್ಲದ ಟೀ ಶಾಪ್, ಬೆಲ್ಲದ ಕಾಫಿ ಶಾಪ್ಗಳು ಇರುವೆ ರೀತಿ ಹುಟ್ಟಿಕೊಂಡಿದೆ. ಜನಗಳು ಬೆಲ್ಲದ ರುಚಿಗೆ ಅಡಿಕ್ಟ್ ಆಗಿ ಬಿಟ್ಟಿದ್ದಾರೆ. ಈ ಬೆಲ್ಲದ ಬಿಸ್ನೆಸ್ ಆಕಾಶಕ್ಕೆ ಹೋಗಿ ತಲುಪಿದೆ. ಗೆಳೆಯರೆ, ಬೆಲ್ಲ ನಿಜವಾಗಿಯೂ ಏನು? ಇದ್ದಕ್ಕಿದ್ದ ಹಾಗೆ ಭಾರತ ದೇಶದಲ್ಲಿ ಬೆಲ್ಲ ಫೇಮಸ್ ಆಗ್ತಾ ಇರೋದು ಯಾಕೆ? ಕಾರ್ಖಾನೆಯಲ್ಲಿ ಬೆಲ್ಲ ಯಾವ ರೀತಿ ತಯಾರು ಮಾಡ್ತಾರೆ? ಕಾರ್ಖಾನೆಯಲ್ಲಿ ತಯಾರಿಸುವ ಬೆಲ್ಲವನ್ನು ನೋಡಿದ್ರೆ ಬಾಯಲ್ಲಿ ನೀರು ಬರೋದು ಖಂಡಿತ ಸತ್ಯ. ಸಾಧಾರಣ ಬೆಲ್ಲಕ್ಕೂ ಆರ್ಗ್ಯಾನಿಕ್ ಬೆಲ್ಲಕ್ಕೂ ಇರುವ ವ್ಯತ್ಯಾಸ ಏನು? ಎಲ್ಲ ಟಾಪಿಕ್ ವಿಡಿಯೋದಲ್ಲಿ ಕವರ್ ಆಗುತ್ತೆ ಗೆಳೆಯರೆ. ಹಾಗಾದ್ರೆ ಬನ್ನಿ, ಬೆಲ್ಲದ ಕಾರ್ಖಾನೆಯ ಪ್ರಯಾಣ ಶುರು ಮಾಡಿ ಬಿಡೋಣ. ಸಮಯ ವ್ಯರ್ಥ ಮಾಡೋದು ಬೇಡ. ಗೆಳೆಯರೆ, ಬೆಲ್ಲ ತಯಾರಿಕೆ ಮೊದಲ ಹಂತ ಯಾವುದಪ್ಪ ಅಂತಂದ್ರೆ ಶುಗರ್ ಕೇನ್ ಕಲೆಕ್ಷನ್. ರೈತರು ಹೊಲದಲ್ಲಿ ಬೆಳೆದ ಕಬ್ಬು ಟ್ರ್ಯಾಕ್ಟರ್ ಲಾರಿಗಳಲ್ಲಿ ತುಂಬಿಸ್ತಾರೆ. ನೇರವಾಗಿ ಕಬ್ಬು ಫ್ಯಾಕ್ಟರಿಗೆ ಬರುತ್ತೆ. ಗೆಳೆಯರೆ, 1 ಎಕರೆ ಕಬ್ಬಿನ ಗದ್ದೆಯಲ್ಲಿ ಎಷ್ಟು ಟನ್ ಕಬ್ಬು ಬರುತ್ತೆ ಗೊತ್ತಾ? ಒಂದು 30ರಿಂದ 40 ಟನ್ ಕಬ್ಬು ಬರುತ್ತೆ. ಈ ಟನ್ ಲೆಕ್ಕವನ್ನು ಕೆಜಿಗೆ ಲೆಕ್ಕ ಹಾಕಿದ್ರೆ 30,000 ಕೆಜಿಯಿಂದ 40,000 ಕೆಜಿಯ ತೂಕದಷ್ಟು ಕಬ್ಬು ಬರುತ್ತೆ. 30ರಿಂದ 40 ಟನ್ ಕಬ್ಬಿನಲ್ಲಿ ಎಷ್ಟು ಕಬ್ಬಿನ ಹಾಲು ಬರುತ್ತೆ ಗೊತ್ತಾ? 19,500 ಲೀಟರಿಂದ 26,500 ಲೀಟರ್ ತನಕ ಕಬ್ಬಿನ ಹಾಲು ಹೊರಗಡೆ ಬರುತ್ತೆ. ಇಷ್ಟೊಂದು ಕಬ್ಬಿನ ಹಾಲನ್ನು ಬಳಸಿಕೊಂಡು ಎಷ್ಟು ಬೆಲ್ಲವನ್ನು ತಯಾರಿಸಬಹುದು? 3,000ರಿಂದ 4,000 ಕೆಜಿಯಷ್ಟು ಬೆಲ್ಲವನ್ನು ತಯಾರಿಸಬಹುದು. ಕೇವಲ ಕಬ್ಬಿನಿಂದ ಕಾರ್ಖಾನೆಯವರು ಸಾಕಷ್ಟು ರೀತಿಯಲ್ಲಿ ದುಡ್ಡು ಮಾಡ್ತಾರೆ. ಕಬ್ಬಿನ ಜ್ಯೂಸನ್ನು ಮಾರಿ ದುಡ್ಡು ಮಾಡ್ಕೊಂತಾರೆ, ಸಕ್ಕರೆಯನ್ನು ಮಾರಿ ದುಡ್ಡು ಮಾಡ್ಕೊಂತಾರೆ, ಬೆಲ್ಲವನ್ನು ಮಾರಿ ಕೂಡ ದುಡ್ಡು ಮಾಡ್ಕೊಂತಾರೆ. ಕಬ್ಬಿನ ಹೊಟ್ಟಿಗೂ ಪ್ರಪಂಚದಲ್ಲಿ ಸಾಕಷ್ಟು ಡಿಮ್ಯಾಂಡ್ ಇದೆ. ಅದನ್ನು ಮಾರಿ ಕೂಡ ಸಾಕಷ್ಟು ಹಣ ಬರುತ್ತೆ. ಅದಕ್ಕೆ ಕಬ್ಬು ಲಕ್ಷ್ಮಿಯ ಸಂಕೇತ ಅಂತ ಹೇಳುತ್ತಾರೆ. ಕಬ್ಬನ್ನು ಸರಿಯಾಗಿ ಉಪಯೋಗಿಸಿಕೊಂಡರೆ ದುಡ್ಡಿನ ಸುರಿಮಳೆ. ಕಾರ್ಖಾನೆಗೆ ಬಂದ ಕಬ್ಬು ಚೆನ್ನಾಗಿ ತೊಳೆಯಲಾಗುತ್ತೆ. ಬೆಲ್ಲ ನೀಟ್ ಅಂಡ್ ಕ್ಲೀನ್ ಆಗಿ ಹೊರಬರಬೇಕು ಅಂದ್ರೆ ಕಬ್ಬನ್ನು ಚೆನ್ನಾಗಿ ತೊಳೆಯಲೇಬೇಕು. ಗೆಳೆಯರೆ, ನೀವು ಗಮನಿಸಿರ್ತೀರ, ಸಾಕಷ್ಟು ಬೆಲ್ಲದಲ್ಲಿ ಕಸ, ಕಡ್ಡಿ, ಮಣ್ಣು ಹಾಗೇ ಇರುತ್ತೆ. ಅಷ್ಟೇ ಅಲ್ಲ, ಸತ್ತಿರುವ ಹುಳಗಳು ಕೂಡ ಬೆಲ್ಲದಲ್ಲಿ ಅಂಟಿರುತ್ತೆ. ಕಬ್ಬನ್ನು ತೊಳೆಯದೆ ನೇರವಾಗಿ ಬೆಲ್ಲ ಮಾಡಿದ್ರೆ ಈ ರೀತಿ ಆಗುತ್ತೆ. ಹಾಗಾಗಿ ಕಬ್ಬನ್ನು ತುಂಬಾ ಚೆನ್ನಾಗಿ ತೊಳೆಯಲೇಬೇಕು. ಬೆಲ್ಲ ಅವಾಗ ನೀಟಾಗಿ ಬರುತ್ತೆ. ಕಬ್ಬನ್ನು ಸಾಧಾರಣ ನೀರಿನಿಂದ ತೊಳೆಯೋದಿಲ್ಲ, ಬಿಸಿ ನೀರಿನಿಂದ ತೊಳಿತಾರೆ. ಕಬ್ಬಲ್ಲಿ ಬ್ಯಾಕ್ಟೀರಿಯಾ ಜರ್ಮ್ಸ್ ಇದ್ರೆ ಸರ್ವನಾಶ ಆಗ್ಲಿ ಅಂತ ಬಿಸಿ ನೀರಿನಲ್ಲಿ ತೊಳಿತಾರೆ. ತೊಳೆದ ನಂತರ ಕಬ್ಬು ನೇರವಾಗಿ ಕ್ರಷಿಂಗ್ ಮಷಿನ್ ಒಳಗಡೆ ಹೋಗುತ್ತಾ? ಖಂಡಿತವಾಗಿಯೂ ಇಲ್ಲ. ತೊಳೆದ ಕಬ್ಬಿನಲ್ಲಿ ಸಾಕಷ್ಟು ನೀರಿನ ಅಂಶ ಇರುತ್ತೆ. ಹಾಗಾಗಿ ನೀರು ಸಂಪೂರ್ಣವಾಗಿ ಡ್ರೈ ಆಗಬೇಕು. ತೊಳೆದ ಕಬ್ಬನ್ನೆಲ್ಲವನ್ನು ನ್ಯಾಚುರಲ್ ಡ್ರೈ ಮಾಡ್ತಾರೆ. ಬೆಲ್ಲದ ಕಾರ್ಖಾನೆಯಲ್ಲಿ ಇದಕ್ಕೋಸ್ಕರ ಓಪನ್ ಪ್ಲೇಸಸ್ ಇರುತ್ತೆ. ಅಲ್ಲಿ ಸೂರ್ಯನ ಬೆಳಕು ಚೆನ್ನಾಗಿ ಬರ್ತಾ ಇರುತ್ತೆ. ಸೂರ್ಯನ ಬೆಳಕಿಗೆ ಕಬ್ಬನ್ನು ಚೆನ್ನಾಗಿ ಸ್ಪ್ರೆಡ್ ಮಾಡ್ತಾರೆ. ನೀರೆಲ್ಲ ಒಣಗಿ ಕಬ್ಬು ಡ್ರೈ ಆಗುತ್ತೆ.
ಒಂದು ವೇಳೆ ಬಿಸಿಲು ಇಲ್ಲ ಅಂತಂದ್ರೆ ಕಬ್ಬನ್ನು ಹೇಗೆ ಡ್ರೈ ಮಾಡ್ತಾರೆ ಅಂತ ನೀವು ಕೇಳುತ್ತಾ ಇರಬಹುದು. ಬಿಸಿಲಿಲ್ಲದ ಹಾಗೆ ಕೂಡ ಕಬ್ಬು ನ್ಯಾಚುರಲ್ ಆಗಿ ಡ್ರೈ ಆಗುತ್ತೆ, ಆದರೆ ಸ್ವಲ್ಪ ಹೆಚ್ಚು ಸಮಯ ತೆಗೆದುಕೊಳ್ಳುತ್ತೆ. ಬಿಸಿಲಿಗೆ ಕಬ್ಬು ಕೇವಲ 1 ಅಥವಾ 2 ಗಂಟೆಯಲ್ಲಿ ಒಣಗುತ್ತೆ. ಬಿಸಿಲಿಲ್ಲ ಅಂತಂದ್ರೆ ಕಬ್ಬು ನ್ಯಾಚುರಲ್ ಆಗಿ ಒಣಗೋದಕ್ಕೆ ಒಂದು ದಿನ ತೆಗೆದುಕೊಳ್ಳುತ್ತೆ. ಒಂದು ಸಲ ಕಬ್ಬು ಚೆನ್ನಾಗಿ ಒಣಗಿದ ಮೇಲೆ ಕ್ರಷಿಂಗ್ ಮಷಿನ್ಗೆ ಕಳಿಸ್ತಾರೆ. ಕ್ರಷಿಂಗ್ ಮಷಿನ್ ಒಳಗಡೆ ಕಬ್ಬನ್ನು ಚೆನ್ನಾಗಿ ಮಷಿನ್ ಕ್ರಷ್ ಮಾಡುತ್ತೆ. ಕಬ್ಬಿನಿಂದ ಹಸಿರು ಕಬ್ಬಿನ ಜ್ಯೂಸ್ ಹೊರಗಡೆ ಬರುತ್ತೆ. ಕಬ್ಬಿನ ಜ್ಯೂಸ್ ಒಂದು ಕಡೆ ಹೋಗುತ್ತೆ, ಕಬ್ಬಿನ ಹೊಟ್ಟು ಕೂಡ ಒಂದು ಕಡೆ ಹೋಗುತ್ತೆ. ಕಬ್ಬಿನ ಹೊಟ್ಟನ್ನು ಬಯೋ ಪ್ರಾಡಕ್ಟ್ಸ್ಗೆ ಯೂಸ್ ಮಾಡ್ತಾರೆ. Paper, tissue papers, paper plates, paper cups ಅನ್ನು ತಯಾರಿಸೋದಕ್ಕೆ ಕಬ್ಬಿನ ಹೊಟ್ಟನ್ನು ಕೂಡ ಮಿಕ್ಸ್ ಮಾಡ್ತಾರೆ. ನನ್ನದೊಂದು ಅಫಿಷಿಯಲ್ ಫೇಸ್ಬುಕ್ ಪೇಜ್ ಇದೆ, sudheendra explorer ಅಂತ. ಅದನ್ನು ಫಾಲೋ ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರೆಯಬೇಡಿ. ಹಾಗಾಗಿ ಕಬ್ಬಿನ ಹೊಟ್ಟನ್ನು ಬಿಸಾಕೋದಿಲ್ಲ, ಕಬ್ಬಿನ ಹೊಟ್ಟನ್ನು ಮಾರಲಾಗುತ್ತೆ. ಮಷೀನಿಂದ ಹೊರಗಡೆ ಬಂದ ಕಬ್ಬಿನ ಹಾಲನ್ನು ದೊಡ್ಡ ದೊಡ್ಡ ಸ್ಟೋರೇಜ್ thanks ಅಲ್ಲಿ ತುಂಬಿಸ್ತಾರೆ. ಸ್ಟೋರ್ ಆದ ಕಬ್ಬಿನ ಜ್ಯೂಸನ್ನು ಹಂತ ಹಂತವಾಗಿ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ತಗೊಂಡು ಬೆಲ್ಲವನ್ನು ತಯಾರಿಸ್ತಾರೆ. ಗೆಳೆಯರೆ, 1000 ಲೀಟರ್ ಕಬ್ಬಿನ ಹಾಲು ತಯಾರಾಯಿತು ಅಂತಂದ್ರೆ ಅದರಲ್ಲಿ 50% 500 ಲೀಟರ್ ಮಾರಾಟಕ್ಕೆ ಹೋಗುತ್ತೆ, 500 ಲೀಟರ್ ಬೆಲ್ಲ ತಯಾರಿಕೆಗೆ ಹೋಗುತ್ತೆ. ಕಬ್ಬಿನ ಹಾಲನ್ನು ಬಾಟ್ಲಿ ಒಳಗೆ ತುಂಬಿಸ್ತಾರೆ, ಪ್ಯಾಕ್ ಮಾಡ್ತಾರೆ, ಸೀಲ್ ಮಾಡ್ತಾರೆ, ಮಾರಾಟಕ್ಕೆ ಕಳಿಸ್ತಾರೆ. ಗೆಳೆಯರೆ, ಮುಂದಿನ ಹಂತ ಯಾವುದಪ್ಪ ಅಂತಂದ್ರೆ ಬಾಯ್ಲಿಂಗ್ ಪ್ರೊಸೆಸ್, ಕುದಿಸುವ ಹಂತ. ಕಾರ್ಖಾನೆಯಲ್ಲಿ ತುಂಬಾ ದೊಡ್ಡ ದೊಡ್ಡದಾದ ಬಾಯ್ಲರ್ಸ್ಗಳು ಇರುತ್ತೆ. ಈ ಬಾಯ್ಲರ್ಸ್ ಒಳಗಡೆ ಕಬ್ಬಿನ ಹಾಲನ್ನು ತುಂಬಿಸ್ತಾರೆ. ಕಬ್ಬಿನ ಹಾಲನ್ನು ಚೆನ್ನಾಗಿ ಕುದಿಸುತ್ತಾರೆ. ಕಬ್ಬಿನ ಹಾಲು ಚೆನ್ನಾಗಿ ಕುದಿಯುತ್ತಾ ಇರುವ ಸಮಯದಲ್ಲಿ ನಿಂಬೆ ರಸವನ್ನು ಬೆರೆಸ್ತಾರೆ. ನಿಂಬೆ ರಸವನ್ನು ಬೆರೆಸುವ ಕಾರಣ ಯಾಕಪ್ಪ ಅಂತಂದ್ರೆ ಕಬ್ಬಿನ ಹಾಲಿನಲ್ಲಿ ಇರುವ ಇಂಪ್ಯೂರಿಟೀಸ್ ಅನ್ನು ಹೊರತೆಗೆಯುತ್ತೆ. ಕಬ್ಬಿನಲ್ಲಿ ಇರುವ ಮೈಕ್ರೋ ಬ್ಯಾಕ್ಟೀರಿಯಾಸ್ ಅನ್ನು ಸರ್ವನಾಶ ಮಾಡುತ್ತೆ. ನಿಂಬೆ ರಸ ಬೆರೆಸೋದ್ರಿಂದ ನ್ಯಾಚುರಲ್ ರಿಯಾಕ್ಷನ್ ಆಗಿ ಲೈಟ್ ಗ್ರೀನ್ ಯೆಲ್ಲೋಯಿಶ್ ಕಲರ್ ಕಬ್ಬಿನ ಹಾಲು ಗೋಲ್ಡನ್ ಬ್ರೌನ್ ಕಲರ್ ಆಗಿ ಬದಲಾಗುತ್ತೆ. ಕಬ್ಬಿನ ಹಾಲನ್ನು 1 ಅಥವಾ 2 ಗಂಟೆಯ ತನಕ ಚೆನ್ನಾಗಿ ಕುದಿಸುತ್ತಾರೆ. ಸುಮ್ಮನೆ ಕುದಿಸೋದಕ್ಕೆ ಆಗೋದಿಲ್ಲ, 1ರಿಂದ 2 ಗಂಟೆಯ ತನಕ ಚೆನ್ನಾಗಿ ಕೈ ಆಡುತ್ತಾನೆ ಇರಬೇಕು. ಕಬ್ಬಿನ ಹಾಲಿನ ಬಣ್ಣ ಗೋಲ್ಡಿಶ್ ಬ್ರೌನ್ ಆಗುತ್ತೆ, ನಂತರ ತಿಕ್ ಸಿರಪ್ ಆಗುತ್ತೆ. ಕಬ್ಬಿನ ಹಾಲು ತಿಕ್ ಸಿರಪ್ ಆದ ಮೇಲೆ ಬಾಯ್ಲರ್ಸ್ ಇಂದ ಹೊರತೆಗೆದು ಕ್ರಿಸ್ಟಲೈಸರ್ ಟ್ರೇಸ್ಗೆ ಹಾಕ್ತಾರೆ. ಬಿಸಿ ಬಿಸಿ ಇರುವ ಸಿರಪ್ ಸಂಪೂರ್ಣವಾಗಿ ತಂಪಾಗಬೇಕು. ತಿಕ್ಕಾಗಿ ಇರುವ ಸಿರಪ್ಪಿನ ಹದ ಪೇಸ್ಟ್ ಆಗಿ ಬದಲಾಗಬೇಕು. ಯಾವಾಗ ತಿಕ್ ಟೆಕ್ಸ್ಚರ್ ಪೇಸ್ಟ್ ಆಗುತ್ತೋ ತಕ್ಷಣ ಪೇಸ್ಟ್ ಸಿರಪ್ ಅನ್ನು ಬೆಲ್ಲದ ಮೋಲ್ಡ್ಸ್ಗಳಿಗೆ ಹಾಕ್ತಾರೆ. 2ರಿಂದ 3 ಗಂಟೆಯ ತನಕ ಪೇಸ್ಟ್ ಸಿರಪ್ ಅನ್ನು ಮೋಲ್ಡ್ ಒಳಗೆ ಹಾಗೆ ಬಿಡ್ತಾರೆ, ಬೆಲ್ಲ ಆಗಿ ಬದಲಾಗುತ್ತೆ.
ನಂತರ ಬೆಲ್ಲವನ್ನು ಪ್ಯಾಕ್ ಮಾಡ್ತಾರೆ, ಅಂಗಡಿಗಳಿಗೆ ಮಾರಾಟ ಮಾಡ್ತಾರೆ. ಸಾಧಾರಣ ಬೆಲ್ಲಕ್ಕೂ ಆರ್ಗ್ಯಾನಿಕ್ ಬೆಲ್ಲಕ್ಕೂ ಇರುವ ವ್ಯತ್ಯಾಸ ಏನು? ಈಗ ನೀವು ಸಂಪೂರ್ಣವಾಗಿ ಕಾರ್ಖಾನೆಯಲ್ಲಿ ಬೆಲ್ಲ ತಯಾರಿಸೋದನ್ನ ನೋಡಿದ್ರಲ್ಲ, ಇದು ಆರ್ಗ್ಯಾನಿಕ್ ಬೆಲ್ಲ. ಈ ಒಂದು ಬೆಲ್ಲದಲ್ಲಿ ಆರ್ಟಿಫಿಷಿಯಲ್ ಕಲರ್ ಹಾಕಿಲ್ಲ, ಬ್ಲೀಚಿಂಗ್ ಏಜೆಂಟ್ಸ್ಗಳನ್ನು ಹಾಕಿಲ್ಲ, ಫ್ಲೇವರ್ಸ್ ಹಾಕಿಲ್ಲ ಮತ್ತು ಎಸೆನ್ಸ್ ಹಾಕಿಲ್ಲ. ನ್ಯಾಚುರಲ್ ಪ್ರೊಸೆಸ್ ಅಲ್ಲಿ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಅನ್ನು ಬಳಸಿಕೊಂಡು ಮಾಡೋದಕ್ಕೆ ಆರ್ಗ್ಯಾನಿಕ್ ಬೆಲ್ಲ ಅಂತಾರೆ. ಸಾಧಾರಣ ಬೆಲ್ಲ ಮತ್ತು ಫೇಕ್ ಬೆಲ್ಲದಲ್ಲಿ 10% ಕಬ್ಬಿನ ಜ್ಯೂಸ್ ಇರುತ್ತೆ ಮತ್ತು 90% ಶುಗರ್ ಇರುತ್ತೆ. ಬೆಲ್ಲವನ್ನು ತಯಾರಿಸೋದಕ್ಕೆ ಕೆಮಿಕಲ್ ಕಲರ್ಸ್ ಮತ್ತು ಸೋಡಿಯಂ ಹೈಡ್ರೋಸಲ್ಫೇಟ್ ಅನ್ನು ಯೂಸ್ ಮಾಡ್ತಾರೆ. ಲಿಕ್ವಿಡ್ ಆಗಿರುವ ಸಿರಪ್ ಅನ್ನು ತಿಕ್ಕಾಗಿ ಕನ್ವರ್ಟ್ ಮಾಡೋದಕ್ಕೆ ಸ್ಟಾರ್ಚ್ ಪೌಡರ್ ಅನ್ನು ಮಿಕ್ಸ್ ಮಾಡ್ತಾರೆ, ತಕ್ಷಣ ತಿಕ್ಕಾಗುತ್ತೆ. ಈ ಫೇಕ್ ಮತ್ತು ಸಾಧಾರಣ ಬೆಲ್ಲದ ಕಲರ್ ಈ ರೀತಿ ಇರುತ್ತೆ. ಇದು ಯೆಲ್ಲೋ ಕಲರ್ ಬೆಲ್ಲ. ಆರ್ಗ್ಯಾನಿಕ್ ಬೆಲ್ಲದ ಕಲರ್ ಈ ರೀತಿ ಇರುತ್ತೆ. ನೀವು ಈಗ ಕಾರ್ಖಾನೆಯಲ್ಲಿ ನೋಡಿದ್ರಲ್ಲ ಆ ಬಣ್ಣ. ಈ ಫೇಕ್ ಬೆಲ್ಲ ತಿಂದ್ರೆ ಸಾಧಾರಣವಾಗಿ ಆರೋಗ್ಯ ಹಾಳಾಗುತ್ತೆ. ಆರ್ಗ್ಯಾನಿಕ್ ಬೆಲ್ಲ ತಿಂದ್ರೆ ಏನಾಗಲ್ವಾ ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ನೋಡಿ, ಈ ಪ್ಯೂರ್ ಆಗಿರುವ ಆರ್ಗ್ಯಾನಿಕ್ ಬೆಲ್ಲದಲ್ಲಿ ಸಕ್ಕರೆ ಅಂಶ 60ರಿಂದ 70% ಇರುತ್ತೆ. ಅದರ ಜೊತೆ ಗ್ಲೂಕೋಸ್ ಇರುತ್ತೆ, ಮಿನರಲ್ಸ್ ಇರುತ್ತೆ, ವಿಟಮಿನ್ಸ್ ಇರುತ್ತೆ ಮತ್ತು ನ್ಯಾಚುರಲ್ ಕಾಂಪೌಂಡ್ಸ್ಗಳು ಇರುತ್ತೆ. ಈ ನ್ಯಾಚುರಲ್ ಬೆಲ್ಲ 101% ಆರೋಗ್ಯಕ್ಕೆ ತುಂಬಾ ಉತ್ತಮವಾದ ಆಹಾರ, ಅದರಲ್ಲಿ ಎರಡು ಡೌಟ್ ಇಲ್ಲ. ಗೆಳೆಯರೆ, ಸಕ್ಕರೆ ಮಿಕ್ಸ್ ಆಗಿರುವ ಒಂದು ಟೀ ಆಗಿರಬಹುದು, ಕಾಫಿ ಆಗಿರ್ಬೋದು, ಬೆಲ್ಲ ಮಿಕ್ಸ್ ಆಗಿರುವ ಟೀ ಆಗಿರ್ಬೋದು, ಕಾಫಿ ಆಗಿರ್ಬೋದು. ಸಕ್ಕರೆಗೆ ಹೋಲಿಸಿದರೆ ಬೆಲ್ಲ ಮಿಕ್ಸ್ ಆಗಿರುವ ಟೀ ಕಾಫಿಯ ರುಚಿ ತುಂಬಾ ಚೆನ್ನಾಗಿರುತ್ತೆ ಮತ್ತು ಅಡಿಕ್ಟ್ ಟೇಸ್ಟ್ ಇರುತ್ತೆ. ಒಂದು ಸಲ ಬೆಲ್ಲದ ಟೀ ಅಥವಾ ಕಾಫಿ ಕುಡಿದ್ರೆ ದಿನಕ್ಕೆ 4ರಿಂದ 5 ಸಲ ಕುಡಿಯಬೇಕು ಅಂತ ಆಸೆ ಆಗುತ್ತೆ. ನಾವು ಮಾಡಿರುವ ಒಂದು ಸರ್ವೆ ರಿಪೋರ್ಟ್ ಅಲ್ಲಿ 10ರಲ್ಲಿ 5 ಜನಗಳು, 10ರಲ್ಲಿ 5 ನಾನು ಹೇಳ್ತಾ ಇರೋದು, 10ರಲ್ಲಿ 5 ಜನ ಒಂದು ದಿನಕ್ಕೆ 4 ಸಲ ಬೆಲ್ಲ ಮಿಶ್ರಿತ ಟೀ ಕುಡಿತಾರೆ ಅಥವಾ ಬೆಲ್ಲ ಮಿಶ್ರಿತ ಕಾಫಿ ಕುಡಿತಾರಂತೆ. ಒಂದು ಸಲ ಟೀ ಕುಡಿಯೋದಕ್ಕೆ ಆವರೇಜ್ ಬೆಲ್ಲ 5 ಗ್ರಾಮ್ ಮಿಕ್ಸ್ ಆಗುತ್ತೆ. ಗೆಳೆಯರೆ, ದಿನಕ್ಕೆ ಬೆಲ್ಲ ಮಿಶ್ರಿತ 4 ಸಲ ಟೀ ಕುಡಿತೀರಾ. ಒಂದು ಸಲಕ್ಕೆ 5 ಗ್ರಾಮ್ ಅಂದ್ರೆ 4 ಸಲಕ್ಕೆ 20 ಗ್ರಾಮ್ ಆಯ್ತು. ಒಂದು ದಿನಕ್ಕೆ 20 ಗ್ರಾಮ್ ಬೆಲ್ಲ ತಿಂತೀರಾ, 10 ದಿನಕ್ಕೆ 200 ಗ್ರಾಮ್ ಆಯ್ತು, 20 ದಿನಕ್ಕೆ 400 ಗ್ರಾಮ್ ಆಯ್ತು, 30ನೇ ದಿನಕ್ಕೆ 600 ಗ್ರಾಮ್ ಆಯ್ತು. ತಿಂಗಳಿಗೆ ಅರ್ಧ ಕೆಜಿಗೂ ಹೆಚ್ಚು ಬೆಲ್ಲ ಗೊತ್ತಿಲ್ಲದ ಹಾಗೆ ಹೊಟ್ಟೆ ಒಳಗೆ ಹೋಗ್ತಾ ಇದೆ. 10ರಲ್ಲಿ 5 ಜನಗಳು ಪ್ರತಿ ತಿಂಗಳು ಅರ್ಧ ಕೆಜಿಗೂ ಹೆಚ್ಚು ಬೆಲ್ಲ ತಿಂತಾ ಇದ್ದಾರೆ. ಗೆಳೆಯರೆ, ಬೆಲ್ಲ ಕೂಡ ಸಕ್ಕರೆ ಅಂಶ ಇರುವ ಒಂದು ಪದಾರ್ಥನೇ. ತಿಂಗಳಿಗೆ ಅರ್ಧ ಕೆಜಿಗೂ ಹೆಚ್ಚು ಬೆಲ್ಲ ಗೊತ್ತಿಲ್ಲದ ಹಾಗೆ ಹೊಟ್ಟೆ ಒಳಗೆ ಹೋದ್ರೆ ಬ್ಲಡ್ ಶುಗರ್ ಲೆವೆಲ್ ಆಕಾಶಕ್ಕೆ ಹೋಗಿ ತಲುಪುತ್ತೆ. ಡಯಾಬಿಟಿಸ್ ಬರೋದು 101% ಸತ್ಯ. ಅತಿ ಹೆಚ್ಚು ಬೆಲ್ಲ ಸೇವನೆಯಿಂದ ಹಲ್ಲಿನ ಪ್ರಾಬ್ಲಮ್ಸ್ಗಳು ಶುರು ಆಗುತ್ತೆ. ಬೆಲ್ಲದಲ್ಲಿ ಸ್ಟಿಕ್ಕಿ ಅಂಶ ಜಾಸ್ತಿ ಇರೋದ್ರಿಂದ ಬೆಲ್ಲದ ಪದಾರ್ಥಗಳನ್ನು ತಿಂದ ಮೇಲೆ ಬೆಲ್ಲದಲ್ಲಿರುವ ಸ್ಟಿಕ್ಕಿ ಅಂಶ ಹಲ್ ಮೇಲೆ ಹೋಗಿ ಕೂರುತ್ತೆ. ಬ್ರಷ್ ಮಾಡೋ ತನಕ ಹೊರಗಡೆ ಬರೋದಿಲ್ಲ. ನಿಧಾನವಾಗಿ ಆ ಸ್ಟಿಕ್ಕಿ ಅಂಶ ಕ್ಯಾವಿಟಿಯಾಗಿ ಬದಲಾಗುತ್ತೆ, ಕೊಳಿತಾ ಬರುತ್ತೆ. ಹಲ್ಲಿನ ಗಮ್ ಪ್ರಾಬ್ಲಮ್ಸ್ಗಳು ಶುರುವಾಗುತ್ತೆ. ನೀವು ಪ್ರತಿದಿನ 4-5 ಸಲ ಬೆಲ್ಲದ ಟೀ ಕಾಫಿ ಕುಡಿಯುತ್ತಾ ಇದ್ರೆ ದಯವಿಟ್ಟು ಕಡಿಮೆ ಕುಡಿಯುವ ಅಭ್ಯಾಸ ಮಾಡಿಕೊಳ್ಳಿ. ದಿನಕ್ಕೆ ಒಂದು ಸಲ ಬೆಲ್ಲದ ಟೀ ಅಥವಾ ಕಾಫಿ ಕುಡೀರಿ, 101% ಆರೋಗ್ಯ ಸಮಸ್ಯೆ ಬರೋಲ್ಲ.
ಗೆಳೆಯರೆ, ಜ್ವರ ಬಂತು ಅಂತ ಒಂದು ಜ್ವರದ ಮಾತ್ರೆ ತಗೊಂಡ್ರೆ ಖಂಡಿತವಾಗಿಯೂ ಜ್ವರ ಹೋಗುತ್ತೆ. ಅದೇ 10 ಜ್ವರದ ಮಾತ್ರೆ ತಗೊಂಡ್ರೆ ಜ್ವರ ಜೊತೆ ನಾವು ಕೂಡ ಮೇಲಕ್ಕೆ ಹೋಗ್ತೀವಿ. ಒಂದು ಜ್ವರದ ಮಾತ್ರೆ ರಾಮಬಾಣ ಆಗಿ ಕೆಲಸ ಮಾಡುತ್ತೆ. 10 ಜ್ವರದ ಮಾತ್ರೆ ಒಂದೇ ಸಲ ತಗೊಂಡ್ರೆ ವಿಷದ ಬಾಣ ಆಗಿ ಕೆಲಸ ಮಾಡುತ್ತೆ. ಒಂದು ಚಮಚ ಬೆಲ್ಲವನ್ನು ಪ್ರತಿದಿನ ಸೇವಿಸಿದ್ರೆ ರಾಮಬಾಣ ಆಗಿ ಕೆಲಸ ಮಾಡುತ್ತೆ. ಪ್ರತಿದಿನ 4-5 ಚಮಚ ಬೆಲ್ಲ ತಿಂದ್ರೆ ವಿಷದ ಬಾಣ ಆಗಿ ಕೂಡ ಕನ್ವರ್ಟ್ ಆಗುತ್ತೆ. ಗೆಳೆಯರೆ, ನಿಮ್ಮಿಂದ ನಿಮಗೋಸ್ಕರ, ನಿಮ್ಮ ಆರೋಗ್ಯದ ಕಾಳಜಿಗೋಸ್ಕರನೇ ಈ ವಿಡಿಯೋ ಮಾಡಿರೋದು. ಈ ಕಾರ್ಖಾನೆಯ ವಿಡಿಯೋ ಹೇಗಿತ್ತು ಅಂತ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ನೀವು ಪ್ರತಿದಿನ ಎಷ್ಟು ಸಲ ಟೀ ಕಾಫಿ ಕುಡಿತೀರಾ, ಬೆಲ್ಲವನ್ನು ಎಷ್ಟು ಪ್ರಮಾಣದಲ್ಲಿ ಉಪಯೋಗಿಸುತ್ತೀರಾ ಅಂತ ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ಳಿ. ನಾನು 101% ನಿಮ್ಮ ಕಮೆಂಟಿಗೆ ಉತ್ತರ ಕೊಡ್ತೇನೆ. ನೀವಿನ್ನೂ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer follow ಮಾಡಿಲ್ಲ ಅಂದರೆ ಈಗಲೇ ಫಾಲೋ ಮಾಡಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ನಿಮ್ಮ ಅಮೂಲ್ಯವಾದ ಸಮಯವನ್ನು ಖರ್ಚು ಮಾಡಿ ವಿಡಿಯೋ ನೋಡಿದ್ದಕ್ಕಾಗಿ ನನ್ನ ಹೃದಯಪೂರ್ವಕ ಧನ್ಯವಾದಗಳು.